Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಫುಲ್ಲು ಚಳಿ ಇರೋದ್ರಿಂದ ಫುಲ್ ಎಲ್ಲರಿಗೂ ಕೋಲ್ಡ್ ಆಗಿದೆ. ನೋಡ್ಬೋದು ನೀವು, ಫುಲ್ಲು ಕೋಲ್ಡು, ನಂತರ ಲೈಟಾಗಿ ಕೆಮ್ಮು ಥರ ಇದೆ. ಸೊ ಬನ್ನಿ, ಎಲ್ಲ ಕಡೆ ಇದೇ ಥರ ಅನ್ಕೊತೀನಿ. ಇವಾಗ ಒಂದೊಂದು ಸೀಸನಲ್ಲಿ ಫುಲ್ಲು ಎಲ್ಲರಿಗೂ ಕೋಲ್ಡು, ಕೆಮ್ಮು ಇದೆಲ್ಲ ಕಾಮನಾಗಿ ಬರ್ತಾ ಇರತ್ತೆ ಇವಾಗ. ಸೊ ಮನೇಲಂತೂ ಎಲ್ಲರಿಗೂ ಕೋಲ್ಡ್ ಆಗಿಬಿಟ್ಟಿದೆ. ನಾನಂತೂ ಬಿಸಿನೀರೇ ಕುಡಿತಾ ಇದ್ದೀನಿ ಡೈಲಿ. ಕುಡಿತಾ ಇದ್ದರೂ ಕೂಡ ನೋಡಿ, ಒಂದೊಂದು ಸರಿ ಫುಲ್ ಕೋಲ್ಡ್ ಆಗಿಬಿಟ್ಟಿರತ್ತೆ. ಸೊ ನನ್ನ ವಾಯ್ಸಲ್ಲೇ ಗೊತ್ತಾಗ್ತಾ ಇರ್ಬೋದು ನಿಮಗೆ. ಸೊ ಬನ್ನಿ, ಇವತ್ತಿನ ಅಂಗಡಿಯಿಂದ ಮನೆವರೆಗೂ. ಸೊ ಇವತ್ತಿನ ಬ್ಲಾಗ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸಾಯಂಕಾಲ 5 ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಏನು ಇಡೀ ದಿವಸ ನಾನೇನು ವಿಡಿಯೋಗಳನ್ನ ಮಾಡ್ಕೊಡಲ್ಲ ಅಂಗಡಿದು. ಸೊ ಕೆಲಸ ಮಾಡೋದನ್ನೇ ಶೇರ್ ಮಾಡ್ಕೊಳ್ತಾ ಇರಬೇಕು. ಹಾಗಾಗಿ ಏನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ಸೊ ಸಂಜೆ ಆಗ್ತಾ ಬಂತು, ಕಸ ಎಲ್ಲ ಗುಡಿಸಿದೆ ಸಾಯಂಕಾಲ ಇವಾಗ. ಸೊ ಆಚೆ ಕೂತ್ಕೊಳ್ಳೋಣ ಒಂದು ಸ್ವಲ್ಪ, ಆ ಕಡೆಯಿಂದ ಈ ಕಡೆ ವಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾಕಂದರೆ ಎಲ್ಲೊಂದೇ ಹತ್ರ ಕೂತ್ಕೊಂಡಿರ್ತೀವಿ ಯಾವಾಗೂ, ವಾಕಿಂಗ್ ಮತ್ತು ಎಲ್ಲೂ ನಡೆಯೋದೇ ಇಲ್ಲ ಹೇಳಬೇಕು ಅಂದರೆ. ಸೊ ಅಂಗಡಿಯಲ್ಲಿ ಏನು ಓಡಾಡ್ತೀವೋ ಅಷ್ಟು ಮಾತ್ರನೇ. ಸೊ ಹಾಗಾಗಿ ಬನ್ನಿ, ಆ ಕಡೆಯಿಂದ ಈ ಕಡೆ ಜಸ್ಟ್ ಸ್ವಲ್ಪ ದೂರ ಅಷ್ಟೇ ಇರೋದು, ಹಾಗೆ ಓಡಾಡೋಣ. ಸೊ ಓಡಾಡೋಕೆ ಕೂಡ ಇಲ್ಲಿ ಜಾಗ ಆಗಲ್ಲ, ಕೈ ಹೀಗೆ ಹೀಗೆ ಮಾಡೋದಕ್ಕೂ ಆಗಲ್ಲ, ಯಾಕಂದರೆ ಜಾಗ ಇಲ್ಲ. ಸ್ಟ್ರೈಟಾಗಿ ಹೋಗೋಕ್ಕೂ ಆಗಲ್ಲ, ಯಾಕಂದರೆ ಆ ಕಡೆ ಈ ಕಡೆ ಬಿಸ್ಕೆಟ್ಸ್ ಅದೆಲ್ಲ ಜೋಡಿಸಿರ್ತೀವಲ್ಲ, ಅದಕ್ಕೋಸ್ಕರ. ಅಷ್ಟೇ, ಸಿಂಪಲ್ ಸೇವಾ. ಅಂಗಡಿ ಕ್ಲೋಸ್ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಎಷ್ಟು ಟ್ರಾಫಿಕ್ ಜಾಮ್ ಆಗಿದೆ ಅಂತೇಳಿ ನೋಡ್ಬೋದು. ಇವಾಗೆಲ್ಲ ಕೆಲಸದಿಂದ ಮನೆಗೆ ಹೋಗೋರೆಲ್ಲ ಈ ಟೈಮಿಗೆ ಹೋಗ್ತಾ ಇರ್ತಾರೆ. ಡೈಲಿ ಇದೇ ರೀತಿ ಜಾಮ್ ಆಗಿರುತ್ತೆ. ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗಷ್ಟೇ ಬಂದ್ವಿ. ಸೊ ಪಾಪುಗೆ ರಾಗಿ ಸರಿ ಮಾಡ್ಕೊಂಬರೋಣ, ಬೀಜ ನಿನ್ನೆಲ್ಲ ಹುರಿದಿಟ್ಟಿದ್ದೀನಿ. ಸೊ ಆ ಬ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಸೊ ಯಾರು ನೋಡಿಲ್ಲ ಅಂದರೆ, ಸೊ ಬನ್ನಿ, ಇವಾಗ ರಾಗಿ ಮಿಷಿನ್ಗೆ ಹೋಗ್ಬಿಟ್ಟು ಬಂದು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಕೋಲ್ಡ್ ಆಗಿದೆ, ಶೀತ. ಸೊ ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಸಹ ನಾನು ಮುಗಿಸಿದ್ದಾಯಿತು. ಸೊ ಇವಾಗ ಹೋಗಿ ಪೂಜೆ ಮಾಡಿಕೊಂಡು ಅಡುಗೆ ಮಾಡ್ಕೊಳ್ಳೋಣ. ಸೊ ಮತ್ತೆ ಅಡುಗೆಯೊಂದಿಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಅಣ್ಣ ಬೆಳಿಗ್ಗೆ ಕೂಡ ಪೂಜೆ ಮಾಡಿದರು, ಬೆಳಿಗ್ಗೆ ಸಾಯಂಕಾಲ ಮಾಡಿರ್ತಾರೆ. ಸೊ ಇವತ್ತು ಗೋಡನ್ಗೆ ಹೋಗಿದ್ದಾರೆ. ದೀಪ ಆರೋಗಿತ್ತು, ಹಾಗಾಗಿ ನಾನು ಕೂಡ ದೀಪನ ಹಚ್ಚಿ ಧೂಪ ಎಲ್ಲ ಹಾಕಿ ಈ ರೀತಿ ಪೂಜೆನ ಮಾಡ್ಕೊಂಡಿದ್ದೀನಿ. ಮತ್ತು ರಾಗಿ ಸೇರಿದ್ದು ಪುಡಿ ಮಾಡಿ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದು ಆರಿದ ಮೇಲೆ ಎಲ್ಲ ಡಬ್ಬಕ್ಕೆ ಅಮ್ಮನ ಕೈಯಲ್ಲಿ ಕೊಟ್ಟಿದ್ದೀನಿ. ಸೊ ಅಮ್ಮ ಕೂತ್ಕೊಂಡು ಎಲ್ಲ ಡಬ್ಬಕ್ಕೆ ಹಾಕಿರ್ತಾರೆ, ಡೈಲಿ ತಿನ್ನಿಸೋದಕ್ಕೆ ಒಂದು ಡಬ್ಬಕ್ಕೆ, ಮತ್ತು ಹಾಗೆ ಎತ್ತಿಕ್ಬಿಡೋಕ್ಕೆ ದೊಡ್ಡ ಡಬ್ಬದಲ್ಲಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ಹಾಗೆ ಅಮ್ಮನಿಗೆ ರಾಗಿ ಹಾಕಿ ಕೊಟ್ಟು ಇಡ್ತಾಯಿದ್ರು. ಸೊ ಮತ್ತು ನಾನು ನಮ್ಮ ಮನೆ ಹತ್ರ ಬಂದು ಟೆರೆಸ್ಗೆ ಎಲ್ಲ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಹೋಗೋಣ. ಈ ನಡುವೆ ಮಳೆ ಬೀಳ್ತಾ ಇಲ್ವಲ್ಲ, ಸೊ ಮಳೆ ಬಿದ್ದರೆ ಟೆನ್ಷನ್ ಇರಲ್ಲ. ಇನ್ನು 2 ದಿವಸ ನೀರು ಹಾಕಿಲ್ಲ ಅಂದರೆ ಗಿಡಗಳೆಲ್ಲ ಒಣಗಿಬಿಡತ್ತೆ. ಹಾಗಾಗಿ ಒಂದು ದಿವಸ ಬಿಟ್ಟು ಒಂದು ದಿವಸ ನಾನು ಗಿಡಕ್ಕೆ ಬಂದು ನೀರು ಹಾಕ್ಬಿಟ್ಟು ಹೋಗ್ತೀನಿ. ಸೊ ಇನ್ನು ಮೋಟ್ರು ಕೂಡ ಆನ್ ಆಗ್ತಾ ಇರಲಿಲ್ಲ ನಮ್ಮ ಮನೆಯದು. ಇವಾಗ ಇಲ್ಲಿ ಇರಲ್ವಲ್ಲ, ಮೋಟ್ರ್ ಆನ್ ಮಾಡೋದು ಬಿಟ್ಟಿದ್ದೀವಿ. ಹಾಗಾಗಿ ಮೋಟ್ರ್ ಆನ್ ಆಗ್ತಾ ಇರಲಿಲ್ಲ. ಮತ್ತು ಕ್ಯಾನಲ್ಲಿ ಒಂದು ಸ್ವಲ್ಪ ನೀರಿತ್ತು, ಅದನ್ನೇ ತೊಗೊಂಬಂದು ಎಲ್ಲ ಗಿಡಕ್ಕೂ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಮನೆಗೆ ಹೋದ್ಮೇಲೆ ಮತ್ತೆ ಈ ವ್ಲಾಗ್ಸನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಇದು ಭಾನುವಾರ ವಿಡಿಯೋ. ಸೊ ಭಾನುವಾರ ಸಂಜೆ ಚಿಕನ್ ಎಲ್ಲ ತಂದಿದ್ದರು. ಸೊ ನಾನು ಹೋಗೋ ಅಷ್ಟರಲ್ಲಿ ನಮ್ಮ ಮನೆಯವರೆಲ್ಲ ಚಿಕನ್ಗೆ ರೆಡಿ ಮಾಡಿ ಆಲ್ರೆಡಿ ಇಟ್ಟಿದ್ದರು. ಆಮೇಲೆ ನಾನು ಮಸಾಲೆ ರುಬ್ಬಿ ಹಾಕಿದ್ದೀನಿ. 3/4 kg chicken gravy ಮಾಡ್ತಾ ಇರೋದು. ಸೊ ನಮ್ಮ ಮನೆಯವರೆಲ್ಲ ರೆಡಿ ಮಾಡಿ ಆಲ್ರೆಡಿ ಇಟ್ಟಿದ್ದಾರೆ ಬೇಯಿಸೋದಕ್ಕಂಥೇಳಿ. ನಾನು ಆಮೇಲೆ ಮಸಾಲೆ ರುಬ್ಬಿ ಹಾಕ್ಕೊಳ್ಳೋಣ ಅಂಥೇಳಿ ಚಿಕನ್ ಎಲ್ಲ ವಾಶ್ ಮಾಡಿ ಅದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ನಾನು ಚಿಕನ್ ನೀರೆಲ್ಲ ಹಿಂಡ್ಕೊಂಡು ಚಿಕನ್ ಹಾಕ್ಕೊಂಡು ಮತ್ತು ಅಚ್ಕಾರದ ಪುಡಿ, ಅರಶಿನ ಪುಡಿ, ಉಪ್ಪು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಒಂದು 5 ನಿಮಿಷ ಬಾಡಿಸ್ಕೊಬೇಕು. ಒಂದು 5-10 ನಿಮಿಷ ಬಾಡೋದಾದಮೇಲೆ ನೀರು ಎಷ್ಟು ಬೇಕು ನೋಡಿಕೊಂಡು ನೀರು ಹಾಕ್ಕೊಂಡು 1 ಟೇಬಲ್ ಸ್ಪೂನ್ ಆಗೋಷ್ಟು ಚಿಕನ್ ಮಸಾಲಾನು ಹಾಕಿ ಅದು ಕುದೀತಾ ಇರೋ ಅಷ್ಟರಲ್ಲಿ ನಾವು ಮಸಾಲೆನ ರೆಡಿ ಮಾಡ್ಕೋಬೋದು. ಸಿಂಪಲ್ ಮಸಾಲೆ ಮಾಡ್ತಾಯಿದ್ದೀನಿ ಮತ್ತು ಈಸಿಯಾಗಿ ರೈಸ್ ಮೇಲೆ ಮಾಡ್ಕೊತಾ ಇರೋದು. ಒಂದು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಅರ್ಧ ಟೇಬಲ್ ಸ್ಪೂನಷ್ಟು ಕಡಲೆಪಪ್ಪು, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು 4 ಟೊಮೆಟೊ, ಒಂದೆರಡು ಈರುಳ್ಳಿ. ಇಷ್ಟೇ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಅಷ್ಟರಲ್ಲಿ ಚಿಕನ್ ಕೂಡ ಬೆಂದಿರುತ್ತೆ. ಆಮೇಲೆ ಈ ಮಸಾಲೆ ಒಂದೆರಡು ನಿಮಿಷ ಬಾಡಿಸ್ಕೊಂಡ್ರೆ ಆಯಿತು. ಇನ್ನು ರುಬ್ಬಿರೋಂಥ ಮಸಾಲೆನ ಸೇರಿಸಿ ಸ್ವಲ್ಪ ಅವಾಗವಾಗ ಮಿಕ್ಸ್ ಮಾಡ್ತಾ ಬೇಯಿಸ್ಕೊಳ್ಳೋಣ. ಬೇರೆ ಇನ್ನೇನು ಹಾಕಿಲ್ಲ ಇದಕ್ಕೆ. ಒಂದು ಸ್ವಲ್ಪ ಧನಿಯಾ ಪುಡಿ ಬೇಕಂದರೆ ಹಾಕ್ಕೊಳ್ಬೋದು. ಸೊ ನಾನು ಯಾವಾಗೂ ಧನಿಯಾ ಯೂಸ್ ಮಾಡ್ಕೊಳ್ತೀನಿ. ಸೊ ಇದಕ್ಕೆ ಧನಿಯಾ ಪುಡಿ ನಮ್ಮ ಮನೆಯವ್ರು ಹಾಕಿದ್ದಾರೆ ಒಂದು ಸ್ವಲ್ಪ. ಸೊ ಅಷ್ಟೇ ಫ್ರೆಂಡ್ಸ್, ಇದು ಬೇಯಿಸಿದ್ದು ಇನ್ನು ಊಟ ಮಾಡಿ ಇನ್ನು ನಾನು ಎಲ್ಲರದ್ದು ಊಟ ಆದಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಿಲ್ಲ. ಹಾಗೆ ನಾಳೆಗೆ ದೋಸೆಗೆ ನೆನೆಸ್ಕೊಳ್ಳೋಣ ಅಂಥೇಳಿ ದೋಸೆಗೆ ನೆನೆ ಹಾಕ್ತಾಯಿದ್ದೀನಿ. ದೋಸೆ ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ತುಂಬ ದಿವಸ ಆಯಿತು ನೆನೆಸಿರಲಿಲ್ಲ. ಹಾಗಾಗಿ ದೋಸೆ ಹಿಟ್ಟಿಗೆ ನೆನೆಸ್ಬಿಟ್ಟು ಮಲ್ಕೊಳ್ಳೋಣ ಅಂಥೇಳಿ ಊಟ ಆಗಿದ್ದು ಮತ್ತೆ ನಾನು ತೋರಿಸ್ಲಿಲ್ಲ ನಿಮಗೆ. ಇವಾಗ ದೋಸೆಗೆ ಏನೇನು ಬೇಕು ತಗೊಂಡು ನೆನೆಸ್ಕೊಳ್ಳೋಣ. 1 kg ಅಕ್ಕಿಗೆ ನೆನೆಸ್ಕೋತಾ ಇದ್ದೀನಿ ನಾನು. ಸೊ ಇಡ್ಲಿ ಆದರೆ ಅಷ್ಟು ಇಷ್ಟಪಡಲ್ಲ, ದೋಸೆ ಆದರೆ ಎಲ್ಲರಿಗೂ ಇಷ್ಟ. ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಎಲ್ಲರಿಗೂ ದೋಸೆ ಅಂದರೆ ಇಷ್ಟ. ನನಗೇನೆಂದರೆ ದೋಸೆಗೆ ಎಣ್ಣೆ ಜಾಸ್ತಿ ಹೋಗುತ್ತೆ ಅಂತ ನಾನು ಆ ಥರ ಯೋಚನೆ ಮಾಡ್ತೀನಿ.
ಸೊ ಇವಾಗ 1 kg ಅಕ್ಕಿಗೆ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಉದ್ದಿನ ಗೋಲ, 1-2 ಟೇಬಲ್ ಸ್ಪೂನಷ್ಟು ಮೆಂತೆ, ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ, ಅವಲಕ್ಕಿ ಇಷ್ಟೆಲ್ಲ ಸ್ವಲ್ಪ ಸ್ವಲ್ಪ ಒಂದೊಂದು ಇಡೀ ಆಗುವಷ್ಟು ಹಾಕಿ ನೆನೆಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ತುಂಬಾ ಗಲೀಜಿತ್ತು ಈ ಸರಿ ಸೊಸೈಟಿ ಅಕ್ಕಿಯಲ್ಲಿ. ಬೇರೆ ಬೇರೆ ಬೇಳೆಗಳು ಹಾಕಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಮಸಾಲೆ ದೋಸೆ ಥರ ಆಗುತ್ತೆ. ನೋಡಿ, ನೈಟ್ ನೆನೆಸ್ದೆ, ಬೆಳಿಗ್ಗೆ ಅಷ್ಟರಲ್ಲಿ ಆಲ್ರೆಡಿ ನೆಂದು ಇಷ್ಟೊಂದಾಗಿದೆ ಅಕ್ಕಿನ. ಇನ್ನು ರುಬ್ಬಿದ ಮೇಲೆ ತೋರಿಸ್ತೀನಿ.
ಸೊ ಫ್ರೆಂಡ್ಸ್, ಮನೆಗೆ ಇವಾಗ ಬಂದು ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗಿದ್ದೀನಿ. ಸೊ ಇವಾಗ ಬಂದ್ವಿ ಜಸ್ಟು. ಸೊ ಈ ವಿಡಿಯೋನ ನಾನು 2-3 ದಿವಸ ಕಂಟಿನ್ಯೂ ಮಾಡಿದ್ದೀನಿ. ಸಂಡೇ, ಶನಿವಾರ, ಹಾಗೆ ಇವತ್ತು ಸೋಮವಾರ. ನಾಳೆ ಅಪ್ಲೋಡ್ ಮಾಡ್ತೀನಿ ವಿಡಿಯೋನ. ಸೊ ಇವಾಗ ನೈಟ್ ಊಟಕ್ಕೆ ದೋಸೆ, ಅಂದರೆ ನಿನ್ನೆ ನೈಟೇ ನೆನೆಸಿದ್ದೆ. ಇವಾಗ ರುಬ್ಬಿಸ್ಕೊಂಬರಕ್ಕೆ ಹೋಗಿದ್ದಾರೆ, ತುಂಬಾ ಲೇಟಾಗಿದೆ. ಫರ್ಮೆಂಟ್ ಯಾವಾಗ ಆಗುತ್ತೆ ಗೊತ್ತಿಲ್ಲ, ನೋಡಬೇಕು. ಸೊ ಇವಾಗ ಫರ್ಮೆಂಟ್ ಮಾಡೋಕ್ಕಿಟ್ಟು ಪಾಪುಗೆ ರಾಗಿ ಮಾಡಿ ತಿನ್ನಿಸಿ, ಇವತ್ತು ದೋಸೆ ತುಂಬಾ ಕ್ರಿಸ್ಪಿಯಾಗಿರುವಂಥ ದೋಸೆ ಮತ್ತು ಆಲೂಗಡ್ಡೆ ಗೊಜ್ಜು ಮಾಡ್ಕೊಳ್ಳೋಣ, ಸಿಂಪಲಾಗಿ ಮತ್ತು ಬೇಗ ಆಗೋ ಥರ. ಸೊ ಬನ್ನಿ, ಬೇಗ ಹೋಗಿ ದೋಸೆ ಹೋಗಿ ಮಾಡ್ಕೊಂಬಂದ್ಬಿಡೋಣ.
ಇವಾಗ ದೋಸೆ ಹಿಟ್ಟನ್ನ ರುಬ್ಬಿಸ್ಕೊಂಬಂದರು. ಸೊ ನಾನಿವಾಗ ಎರಡು ಭಾಗ ಮಾಡಿದ್ದೀನಿ. ಅಂದರೆ ಬೆಳಿಗ್ಗೆ, ಅಂದರೆ ನಾಳೆಗೆ ಸ್ವಲ್ಪ ಮತ್ತು ಇವಾಗ ಸ್ವಲ್ಪ ದೋಸೆ ಮಾಡ್ಕೊಳ್ಳೋದಕ್ಕಂತೇಳಿ. ಸೊ ಎರಡೂ ಅಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ರುಬ್ಬಿ ಕೊಟ್ಟಿರ್ತಾರೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇವಾಗ ಏನು ದೋಸೆ ಮಾಡ್ಕೊತೀನೋ ಆ ಪಾತ್ರೆಗೆ ಒಂದು ಸ್ವಲ್ಪ ಸೋಡಾ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಕಲಿಸ್ಕೊಂಡಿದ್ದೀನಿ. ಇನ್ನು ನಾಳೆಗೆ ಅಂಥೇಳಿ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಸೊ ಅದು ಯಾವ ರೀತಿ ಫರ್ಮೆಂಟ್ ಆಗಿರುತ್ತೆ ಅಂತೇಳಿ ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ ನಾನು. ಸೊ ಇವತ್ತು 1 ಅವರ್ ನೆನೆಸಿಟ್ಟು ಆಮೇಲೆ ನಾನು ದೋಸೆ ಮಾಡ್ಕೊಳ್ಳೋಣ ಅಂಥೇಳಿ ಸೊ ಇಟ್ಟಿದ್ದೀನಿ. ಬಿಸಿ ಇರುವಂಥ ಗ್ಯಾಸ್ ಇನ್ನೊಂದು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಈ ಕಡೆ ಅಡುಗೆ ಅಂದರೆ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಇನ್ನು ಆಲೂಗಡ್ಡೆ ಗೊಜ್ಜು ಮಾಡ್ಕೊಳ್ಳೋಣ ಅಂಥೇಳಿ ಹೇಳಿದೆ ನಾನು. ಸೊ ಬಟ್ ಪಾಪು ಚಟ್ನಿನೇ ಬೇಕು ಅಂತ ಹೇಳ್ದೆ. ಹಾಗಾಗಿ ನಾನು ಸೊ ಚಟ್ನಿ ಎಲ್ಲರೂ ತಿಂತಾರಲ್ಲ ಅಂಥೇಳಿ ಆಲೂಗಡ್ಡೆ ಗೊಜ್ಜನ್ನ ಮಾಡ್ಕೊಳ್ಳಿಲ್ಲ. ಹಾಗೆ ಚಟ್ನಿ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರತ್ತೆ ಅಂತ ಈ ಥರ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ತಗೊಳ್ತಾ ಇದ್ದೀನಿ ಅಂಥೇಳಿ ಸೊ ತೋರಿಸ್ತೀನಿ, ಹೇಳ್ತೀನಿ. ಇವಾಗ ಎಲ್ಲ ಒಂದು ಪ್ಲೇಟಲ್ಲಿ ಜೋಡಿಸ್ಕೊಂಡು ಹೇಳೋಣ ಅಂದ್ಕೊಂಡು ಫಸ್ಟು ಈರುಳ್ಳಿ ಟೊಮೆಟೊ ಹುರ್ಕೊತಾ ಇದ್ದೀನಿ. ಆಲೂಗಡ್ಡೆ ಗೊಜ್ಜು ಮಾಡೋಣ ಅಂದ್ಕೊಂಡೆ. ಸ್ವಲ್ಪ ಮಕ್ಕಳೆಲ್ಲ ಚಟ್ನಿ ಬೇಕು ಅಂತ ಹೇಳಿದರು. ಹಾಗಾಗಿ ಇವಾಗ ನಾನು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಸೊ 8-9 ಜನಕ್ಕೆ ಆಗಬೇಕು ಆ ರೀತಿ ನಾನು ಚಟ್ನಿ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜ ಹುರಿದಿದ್ದೀನಿ, ಒಂದು 7-8 ಮೆಣಸಿನ್ಕಾಯಿನ ಹುರಿದು ತಗೊಂಡಿದ್ದೀನಿ. ಕಡಲೆಪಪ್ಪು ಒಂದು 2 ಟೇಬಲ್ ಸ್ಪೂನು, ಸ್ವಲ್ಪ ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಒಣಕೊಬ್ಬರಿ, ಒಂದು 3 ಟೊಮೆಟೊ ಇದೆ ಹುರ್ಕೊಂಡಿದ್ದೀನಿ ಎಣ್ಣೆ ಹಾಕಿ. ಒಂದೇ ಒಂದು ಈರುಳ್ಳಿನ ಚೆನ್ನಾಗಿ ಹುರಿದಿದ್ದೀನಿ, ಇಷ್ಟೇ. ಸೊ ಬನ್ನಿ, ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ತಾಯಿದ್ದೀನಿ. ಸೊ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಚಟ್ನಿ ಮಾಡ್ಕೊಳ್ಳೋದು. ಮತ್ತು ಸಿಂಪಲ್ ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ಬನ್ನಿ, ಇದನ್ನು ಫಸ್ಟು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಹುಣಸೆಹಣ್ಣೆಲ್ಲ ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ, ದೋಸೆಗೆ, ಇಡ್ಲಿಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ಕಡಲೆ ಬೀಜ ಜಾಸ್ತಿ ಹಾಕಿದ್ದೀನಿ, ಕೊಬ್ಬರಿ ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ಹಾಗಾಗಿ ತುಂಬಾ ರುಚಿಯಾಗಿರುತ್ತೆ. ಸೊ ಇವಾಗ ರುಬ್ಬಿದ್ದಾಗಿದೆ. ನಾನು ಇವಾಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದ ಕೂಡಲೇ ಇದಕ್ಕೆ ಸಾಸಿವೆ,
ಹಾಗೆ ಸ್ವಲ್ಪ ಕರಿಬೇವು ಇಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಸಾಸಿವೆ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ರುಚಿ ಇರುತ್ತೆ. ಸೊ ಮತ್ತು ಒಂದೊಂದು ಸ್ವಲ್ಪ ಕಾಳು ಸಿಗುತ್ತಲ್ಲ, ತುಂಬ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಸಾಸಿವೆ ಜಾಸ್ತಿ ಹಾಕಿದ್ದೀನಿ. ಹಾಗಂತೇಳಿ ತುಂಬ ಹಾಕಿಬಿಟ್ರು ಕೂಡ ಚೆನ್ನಾಗಿರಲ್ಲ. ಹಾಗಾಗಿ ನೋಡಿಕೊಂಡು ಸಾಸಿವೆನ ಹಾಕಿ ಒಂದು ಹಿಡಿ ಆಗುವಷ್ಟು ಕರಿಬೇವನ್ನ ಹಾಕಿದ್ದೀನಿ. ಸೊ ಇಷ್ಟನ್ನು ಹಾಕಿ ಫುಲ್ಲು ಚಟ್ಪಟ ಅಂತ ಸಿಡಿಲಿ, ಆಮೇಲೆ ರುಬ್ಬಿರೋ ಅಂಥ ಚಟ್ನಿನ ಹಾಕ್ಕೊಳ್ಳೋಣ. ಇನ್ನು ಬೇಕಂದರೆ ಇದಕ್ಕೆ ಒಂದು ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ. ನೋಡಿ, ನುಣ್ಣಗೆ ರುಬ್ಬಿದ್ದೀನಿ ನಾನು, ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಗಟ್ಟಿಗೂ ಬೇಡ, ಜಾಸ್ತಿ ತೆಳುಗೂ ಬೇಡ. ಸೊ ಮೀಡಿಯಮ್ ಆಗಿ ನೀರು ಹಾಕಿ ನಾನು ಇದನ್ನು ಕುದಿಸ್ಕೊಳ್ಬಾರ್ದು, ಜಸ್ಟ್ ಒಗ್ಗರಣೆ ಕೊಟ್ಟು ಸೊ ರುಬ್ಬಿರೋಂಥ ಚಟ್ನಿನ ಹಾಕಿ ಒಂದೆರಡು ಉಪ್ಪಂತೂ ಅವಾಗೆ ಹಾಕಿದ್ದೀನಿ. ಸೊ ಉಪ್ಪು ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ನೋಡಿಕೊಂಡು ಆಮೇಲೆ ನೀರು ಸೇರಿಸ್ಕೋಬೇಕು. ಸೊ ಉಪ್ಪು ಜಾಸ್ತಿ ಆದರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು. ಸೊ ಉಪ್ಪು ಕಡಿಮೆ ಆದರೆ ಮತ್ತೆ ಮೇಲೆಯಿಂದ ಉಪ್ಪು ಹಾಕ್ಕೋಬೋದು ಅಂತೇಳಿ ನಾನು ಯಾವಾಗೂ ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ನೋಡಿ, ಚಟ್ನಿನ ಹಾಕಿ ಮತ್ತು ನೀರು ಒಂದು ಸ್ವಲ್ಪ ಹಾಕಿದ್ದೀನಿ. ಇಷ್ಟು ಗಟ್ಟಿ ಇದ್ದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು 2 ದಿವಸ ಇಟ್ಕೊಂಡು ತಿನ್ಬೋದು. ಸೊ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ನಾನು. ಸೊ ಇವಾಗ ತಿಂದು ಮತ್ತು ನಾಳೆಗೆ ಅಂಥೇಳಿ ಫ್ರಿಜ್ಜಲ್ಲಿ ಹಂಗೆ ಎತ್ತಿಕ್ಕಿದ್ದೀನಿ. ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತೇಳಿ ಕರಿಬೇವಿಂದ ಈ ಥರ ಜೋಡಿಸಿದ್ದೀನಿ. ಸೊ ಇಷ್ಟ ಆಯ್ತಲ್ವ ನಿಮಗೆ ಚಟ್ನಿ? ಇಷ್ಟ ಆಯಿತು ಅನ್ಕೋತೀನಿ. ಏನದು?
आलू का चालू बेटा कहाँ गए थे? बैंगन में टोकरी में सो रहे थे, बैंगन ने लात मारे रो रहे थे, मम्मी ने बैठ के हंस रहे थे, भैया ने लड्डू दिए खा रहे थे, मम्मी ने बैठ के हंस रहे थे।
ಇವತ್ತು ಪಿಜ್ಜಾ ದೋಸೆ ಮಾಡ್ಕೊಳ್ಳೋಣ ಅಂಥೇಳಿ ಒಂದೆರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದೆರಡು ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿ ಒಂದು ಬೌಲಲ್ಲಿ ಹಾಕಿದ್ದೀನಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕೈಯಿಂದ ಚೆನ್ನಾಗಿ ಈರುಳ್ಳಿ ಎಲ್ಲ ಬಿಡಿ ಬಿಡಿ ಆಗಬೇಕು, ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಕಿವುಚ್ಕೊಬೇಕು. ಅಷ್ಟರಲ್ಲಿ ದೋಸೆ ತವ ಕೂಡ ಕಾದಿರತ್ತೆ. ಒಂದು ಈರುಳ್ಳಿ ತಗೊಂಡು ಎಣ್ಣೆಯಿಂದ ಸ್ವಲ್ಪ ಈ ರೀತಿ ಸವರ್ಕೊಂಡ್ರೆ ದೋಸೆಗಳು ಚೆನ್ನಾಗಿ ಎದ್ದೊಳತ್ತೆ ಅಂತ ಹೇಳಿ ಈರುಳ್ಳಿಯಿಂದ ಸವರ್ಕೊಂಡು ಇನ್ನು ದೋಸೆ ಸಟ್ ದೋಸೆ ಥರ ಹಾಕ್ಕೊಂಡು ಅದ್ರ ಮೇಲೆ ಈರುಳ್ಳಿ ಬ್ಯಾಟರ್ನ ಹಾಕಿ, ಚೀಸ್ ಇವಾಗೆ ಹಾಕ್ಕೊಳ್ಬಾರ್ದು. ಚೆನ್ನಾಗಿ ಈ ಥರ ಈರುಳ್ಳಿ ಎಲ್ಲನೂ ಮೇಲೆ ಹಾಕಿಬಿಟ್ಟು ಒಂದು ಸ್ವಲ್ಪ ಎಣ್ಣೆನೋ ತುಪ್ಪನೋ ಹಾಕಿ ಎರಡೂ ಕಡೆ ಬೇಯಿಸ್ಕೊಂಡು ಆಮೇಲೆ ನಾವು ಸ್ವಲ್ಪ ತುರಿದಿಟ್ಟಿದ್ದು ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋಂಥ ಟ್ಯೂಬ್ಸು ಚೀಸ್ ಇತ್ತು ನನ್ನ ಹತ್ರ, ಜಾಸ್ತಿನೂ ಇಲ್ಲ, ಇನ್ನು 8 ಜನಕ್ಕಾಗೋ ಥರ ಮಾಡಬೇಕು. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪನೇ ಚೀಸ್ ಉದುರಿಸಿ ಹಾಕಿದ್ದೀನಿ. ನೀವು ಮಾಡ್ಕೊಳ್ಳೋಂಗಿದ್ರೆ ಒಂದು ಸ್ವಲ್ಪ ಜಾಸ್ತಿ ಚೀಸ್ನ ಹಾಕಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿ ಇರುತ್ತೆ ಈ ದೋಸೆ. ದೋಸೆನ ಫಸ್ಟು ಚೆನ್ನಾಗಿ ಎರಡೂ ಕಡೆ ಬೇಯಿಸ್ಕೊಂಡು ಆದಮೇಲೆ ಲಾಸ್ಟಲ್ಲಿ ಮೇಲೆ ಚೀಸ್ನ ಹಾಕಿಬಿಟ್ಟು ಆಮೇಲೆ ತಿರ್ಗಿಸ್ಕೊಳಕ್ಕೆ ಹೋಗ್ಬಾರ್ದು. ಮತ್ತು ಚೀಸ್ ಹಾಕಿದ್ಮೇಲೆ ತಿರ್ಗಿಸ್ಬಾರ್ದು, ಹಂಗೆ ಎತ್ಕೊಳ್ಳಿ ಸಾಕು. ಸೊ ಮತ್ತೆ ಅದೇ ರೀತಿ ಇನ್ನೊಂದು ದೋಸೆನೂ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲರಿಗೂ ಒಂದೊಂದು ದೋಸೆನ ಮಾಡಿಕೊಟ್ಟು ಆಮೇಲೆ ಒಂದು ಸ್ವಲ್ಪ ಪ್ಲೇನ್ ದೋಸೆ ಕೂಡ ಮಾಡಿದ್ದೀನಿ. ಚೀಸ್ ದೋಸೆ ಅಂತೂ ಯಮ್ಮಿಯಾಗಿರತ್ತೆ. ನೀವು ಬೇಕಾದರೆ ಒಂದು ಸ್ವಲ್ಪ ಸಾಸ್ ಕೂಡ ಹಾಕ್ಕೋಬೋದು, ಇನ್ನೂ ಚೆನ್ನಾಗಿರತ್ತೆ. ಇನ್ನು ದೋಸೆ ಹಿಟ್ಟು ಫರ್ಮೆಂಟ್ ಆಗಿರಲಿಲ್ಲ, ಲೈಟಾಗಿ ಫರ್ಮೆಂಟ್ ಆಗಿತ್ತು ಅಷ್ಟೇ. ಸೊ ಹಾಗಾಗಿ ನಾನು ಈ ರೀತಿ ಮಾಡಿಕೊಂಡೆ. ನೀವೇನಾನ ದೋಸೆ ಹಿಟ್ಟು ಫರ್ಮೆಂಟ್ ಆಗಿಲ್ಲ ಅಂದರೆ ಈ ರೀತಿ ಈರುಳ್ಳಿ ಟೊಮಾಟೊ ಹಾಕಿ ಈರುಳ್ಳಿ ದೋಸೆ ಮಾಡಿಕೊಂಡ್ರು ಕೂಡ ತುಂಬ ಟೇಸ್ಟಿ ಇರುತ್ತೆ. ಇಲ್ಲಾಂದರೆ ಒಂಥರ ರೊಟ್ಟಿ ಥರ ಇರುತ್ತೆ, ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಚೀಸ್ ದೋಸೆಗಳು ಮಾಡಿಕೊಂಡು ಒಂದು ಸ್ವಲ್ಪ ಪ್ಲೇನ್ ದೋಸೆ ಕೂಡ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟಿಷ್ಟೇ ದೋಸೆಗಳು ಮಾಡ್ಕೊಂಡಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಫರ್ಮೆಂಟ್ ಆಗಿದ್ದರೆ ಚೆನ್ನಾಗಾಗುತ್ತೆ ದೋಸೆ, ತುಂಬಾ ಕಲರ್ ಬರುತ್ತೆ, ಮಸಾಲೆ ದೋಸೆ ಥರ ಬರುತ್ತೆ.
ಚೀಸೇ ಸರಿಯಾಗಿ ಹಾಕಿಲ್ಲ, ಯಾಕಂದರೆ ಸ್ವಲ್ಪನೇ ಇತ್ತು ಚೀಸು. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಚೀಸ್ ಹಾಕಿ ಮಾಡಿಕೊಟ್ಟು ಇನ್ನು ದೊಡ್ಡ ದೊಡ್ಡ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ತುಪ್ಪ, ಎಲ್ಲರಿಗೂ ಒಂದೊಂದು ಬೇರೆ ಬೇರೆ ಥರ ದೋಸೆಗಳನ್ನ ಮಾಡಿ ಕೊಡ್ತೀನಿ ನಾನು ಯಾವಾಗೂ ಅಷ್ಟೇ. ಒಂದೊಂದು ದೋಸೆ ತುಪ್ಪ ಹಾಕಿ, ಇನ್ನೊಂದೊಂದು ದೋಸೆ ಆಯಿಲ್ ಹಾಕಿ, ಇನ್ನು ಒಂದೊಂದು ದೋಸೆ ಈರುಳ್ಳಿದು ಇಲ್ಲ ಈ ಥರ ಚೀಸ್ ಹಾಕಿ ಆ ಥರ ಮಾಡ್ತೀನಿ. ದೋಸೆ ಮಾಡಿದಾಗೆಲ್ಲನೂ ಬೇರೆ ಬೇರೆ ಥರ ಮಾಡ್ತೀನಿ, ಚೆನ್ನಾಗಿರತ್ತೆ. ಸೊ ಈ ರೀತಿ ಮಾಡ್ಕೊಳ್ಳೋದ್ಕಿಂತ ಈ ಥರ ಬೇರೆ ಬೇರೆ ಈರುಳ್ಳಿ ಹಾಕಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ದೊಡ್ಡ ದೋಸೆನೂ ಕೂಡ ಈರುಳ್ಳಿ ಹಾಕಿ ಮಾಡಿದ್ದೀನಿ.
ಮುಗೀತು ಫ್ರೆಂಡ್ಸ್. ಎಲ್ಲರೂ ಊಟ ಆದಮೇಲೆ ತುಂಬ ಪಾತ್ರೆಗಳಿತ್ತು, ಇಷ್ಟು ಫುಲ್ಲು ತುಂಬಿತ್ತು. ಸೊ ಅದೆಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಎಲ್ಲ ಒರೆಸ್ಕೊಂಡು ನಾಳೆ ಬೆಳಿಗ್ಗೆ ತೊಗೊಂಡೋಗುವಂಥ ಟಿಫಿನ್ ಬಾಕ್ಸ್ ಎಲ್ಲನೂ ಇಲ್ಲಿ ಒಣಗಾಕಿದ್ದೀನಿ. ಮತ್ತು ನಾಳೆಗೆ ದೋಸೆ ಇಟ್ಟು ಫರ್ಮೆಂಟ್ ಆಗಲಿ ಅಂಥೇಳಿ ಹಾಗೆ ಇಟ್ಟಿದ್ದೀನಿ. ಸೊ ಕಿಚನು ಒರೆಸಿದ್ದಾಯಿತು. ಸೊ ಎಲ್ಲ ಕೆಲಸ ಮುಗಿಸಿದ್ಮೇಲೆ ಈ ಕಿಚನ್ ಈ ರೀತಿ ಕಾಣಿಸುತ್ತೆ. ಸೊ ಬಟ್ಟೆ ಎಲ್ಲನೂ ಒರೆಸೋ ಬಟ್ಟೆ ಎಲ್ಲನೂ ಹಾಗೆ ವಾಶ್ ಮಾಡಿದ್ದೀನಿ. ಸೊ ಓಕೆ ಅಷ್ಟೇ ಫ್ರೆಂಡ್ಸ್, ಬನ್ನಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ನಮ್ಮ ಮನೆ 2-3 ದಿವಸ ಬ್ಲಾಗ್ಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಸೊ ಇವತ್ತು ಎಲ್ಲ ಬ್ಲಾಗ್ಸ್ನ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಇಲ್ಲ ಆಯಿತಾ ಇಲ್ವಾ ಅಂಥೇಳಿ ಕಮೆಂಟ್ ಮಾಡಿ. ಸೊ ಆದಷ್ಟು ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ, ತುಂಬ ಜನ ನೋಡಿ ಅಂತ ಹೇಳ್ತಾ. ಸೊ ಇವತ್ತಿನ ನಮ್ಮ ಮನೆ ಡೈಲಿ ರೂಟೀನ್ ಸೊ ಈ ಥರ ಆಗಿತ್ತು. 2-3 ದಿವಸದ ಬ್ಲಾಗ್ಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ ನಮ್ಮನೆ ರೂಟೀನೊಂದಿಗೆ. ಬಾಯ್.
ಇನ್ನು ನೆಕ್ಸ್ಟ್ ಡೇ ಬೆಳಿಗ್ಗೆ ದೋಸೆ ಹಿಟ್ಟು ಈ ರೀತಿ ಫರ್ಮೆಂಟ್ ಆದಾಗ ನಾವು ದೋಸೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಡೇ ತೋರಿಸ್ತೀನಿ ನಾನು ನೆಕ್ಸ್ಟ್ ವೀಡಿಯೋಲ್ಲಿ ಯಾವ ಥರ ಆಗುತ್ತೆ ಫರ್ಮೆಂಟ್ ಆದಮೇಲೆ ದೋಸೆಗಳಂಥೇಳಿ. ಸೊ ಇವತ್ತು ಫರ್ಮೆಂಟ್ ಆಗಿಲ್ಲ, ಸೊ ಆದರೂ ದೋಸೆಗಳು ಚೆನ್ನಾಗಿ ಮಾಡಿಕೊಟ್ಟೆ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.